ಕಾಶ್ಮೀರದಲ್ಲಿ ಹತ್ಯೆ ಆಯ್ತು ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಜಮ್ಮು ಕಾಶ್ಮೀರದಲ್ಲಿ ಹತ್ಯೆ ಆದದ್ದು ನಮ್ಮ ಭಾರತೀಯರಿಗೆ ಭಾಳ ಒಂದು ದುರಂತದ ಕತೆ ಅಂತೇಳಿ ನಾವು ಇವತ್ತು ಹೇಳ್ತಾ ಇದ್ದೀನಿ. ಯಾಕಂದ್ರೆ ತಕ್ಷಣ ಇವತ್ತು ಪ್ರವಾಸಿಗರು ನೋಡಂಥ ಇವತ್ತು ಸ್ಥಳ ಅದು ಸ್ವಿಟ್ಜರ್ಲ್ಯಾಂಡ್ ಅಂತಾರೆ ಅದಕ್ಕೆ. ಆ ಕಣಿವೆ ಅದೇನು ಬೈಸನ್ ಕಣಿವೆ ಅಂತೇಳಿ ಏನದಲ್ಲ, ಅದು ಸ್ವಿಟ್ಜರ್ಲ್ಯಾಂಡ್ ಅಂತೇಳಿ ಇಡೀ ಭಾರತೀಯರು ಇವತ್ತು ನೋಡೋಂಥ ಸ್ಥಳ ಅಂತೇಳಿ ಅಲ್ಲಿ ನೋಡ್ಲಿಕ್ಕೆ ಹೋಗ್ತಾರೆ. ಅಂಥಲ್ಲಿ ಇವತ್ತು ಹತ್ಯೆ ಆಗ್ತದಂದ್ರೆ ಇವತ್ತು ನಮ್ಮ ದೇಶದ ದುರ್ದೈವ. ಯಾಕಂದ್ರೆ ಅದು ಕೇಂದ್ರ ಆಡಳಿತ ಪ್ರದೇಶ, ಜಮ್ಮು ಕಾಶ್ಮೀರ ಅಂದ್ರೆ ಕೇಂದ್ರ ಆಡಳಿತ ಪ್ರದೇಶ ಅಂಥೇಳಿ ಇವತ್ತು ನಾವು ಹೇಳ್ತೀವಿ. ಆ ಕೇಂದ್ರ ಆಡಳಿತ ಪ್ರದೇಶದಲ್ಲಿ ಇವತ್ತು ಯಾರಿಗೆ ಮಾಹಿತಿ ಇಲ್ಲಾರ್ದೆ ಇವತ್ತು ಉಗ್ರರು ಇವತ್ತು ಅಲ್ಲಿ ಹೋಗಿ ಇವತ್ತು ಹತ್ಯೆ ಮಾಡ್ತಾರಂದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಹೊಣೆ ಅಂತೇಳಿ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ಕೇಂದ್ರಕ್ಕೆ ಮಾಹಿತಿ ಇಲ್ಲಾರ್ದೆ ಒಂದು ಇರುವಿನೂ ನುಸುಳಲ್ಲ, ಮತ್ತು ಅಂಥರಲ್ಲಿ ಉಗ್ರರು ಹೋಗಿ ಇವತ್ತು ಹತ್ಯೆಗೈತಾರಂದ್ರೆ ಇವತ್ತು ತಕ್ಷಣ ಗೃಹ ಮಂತ್ರಿ ಮತ್ತು ಪ್ರಧಾನಮಂತ್ರಿ ಮತ್ತು ಅಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಮರ್ ಅಬ್ದುಲ್ ಸಾಹೇಬರು ಅವ್ರು ತಕ್ಷಣ ರಾಜೀನಾಮೆ ಕೊಡಬೇಕು. ಅಲ್ಲಿ ಆ ಸ್ಪಾಟಿಗೆ ಹೋಗಿ ಅವರಿಗೆ ಆ ಉಗ್ರರಿಗೆ ಇವತ್ತು ಹತ್ಯೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾನು ಭಾಳ ಇವತ್ತು ಖಂಡಿಸ್ತಾ ಇದ್ದೀನಿ. ಅದು
ಮತ್ತು ಕೇಂದ್ರ ಸರ್ಕಾರ ಬಗ್ಗೆ ಏನು ಹೇಳೋದು ಸರ್?
ಕೇಂದ್ರ ಸರ್ಕಾರದ ಬಗ್ಗೆ ಇವತ್ತ ತಕ್ಷಣ ಹೋಮ್ ಮಿನಿಸ್ಟ್ರು ಮತ್ತು ಪ್ರಧಾನಮಂತ್ರಿಯವರು ತಕ್ಷಣ ಸ್ಪಾಟಿಗೆ ಹೋಗಬೇಕು, ಅದು ಮಾಹಿತಿ ತಗೋಬೇಕು. ಆ ಮಾಹಿತಿ ತಗೊಂಡು ಅಲ್ಲಿ ಉಗ್ರರಿಗೆ ಮಟ್ಟ ಹಾಕಬೇಕು ಮತ್ತು ಹುತಾತ್ಮರಾದಂಥ ಭಾರತೀಯರಿಗೆ ನ್ಯಾಯ ಸಿಗಬೇಕು. ಯಾಕಂದ್ರೆ ಅಲ್ಲಿ ಕೇಂದ್ರ ಪ್ರದೇಶ ಅದು ಭಾರತೀಯರು ಸ್ವಿಟ್ಜರ್ಲ್ಯಾಂಡ್ ಅಂತೇಳಿ ಇವತ್ತು ಪ್ರವಾಸಿ ತಾಣ ಅಂತೇಳಿ ಇವತ್ತು ಎಲ್ಲ ಭಾರತೀಯರು ನೋಡೋಂಥ ಸ್ಥಳ. ಅಲ್ಲಿ ನೋಡ್ಲಿಕ್ಕೆ ಹೋದಂಥ ಭಾರತೀಯರಿಗೆ ಹತ್ಯೆ ಆಗ್ಯದ, ಅದನ್ನು ಭಾರತೀಯರಿಗೆ ಭಾಳ ನೋವಾಗ್ಯದ, ಅದನ್ನು ನಾನು ಖಂಡಿಸ್ತೀನಿ. ತಕ್ಷಣ ಅವ್ರಿಗೆ ನ್ಯಾಯ ಒದಗಿಸ್ಬೇಕು, ಅಲ್ಲಿ ಉಗ್ರರಿಗೆ ಮಟ್ಟ ಹಾಕಬೇಕು. ಮತ್ತು ಇಂಟೆಲಿಜೆನ್ಸಿ ಇರಲಾರ್ದೆ, ಇಂಟೆಲಿಜೆನ್ಸಿ ಮಾಹಿತಿ ಇರಲಾರ್ದೆ ಅಲ್ಲಿ ಏನೂ ಆಗಲ್ಲ. ತಕ್ಷಣನೇ ಗೃಹ ಮಂತ್ರಿ ಮತ್ತು ಪ್ರಧಾನಮಂತ್ರಿ ಅಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಮರ್ ಅಬ್ದುಲ್ ಅವರು ತಕ್ಷಣ ರಾಜೀನಾಮೆ ಕೊಡ್ಬೇಕಂತೇಳಿ ಇವತ್ತು ನಾ ಆಗ್ರಹ ಮಾಡ್ತಾ ಇದ್ದೀನಿ ಅವರಿಗೆ.